ನಿನ್ನೆ ಬೆಳೆ ನಾಶ, ಇಂದು ಮಾರಣಾಂತಿಕ ಹಲ್ಲೆ. ಇದು ಮಾಲೂರಿನಲ್ಲಿ ಬಡವರ ಪರಿಸ್ಥಿತಿ. ಮಾಲೂರು ತಾಲೂಕಿನ ಹುಳದೇನಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಪೊದೆ ಒಬ್ಬಟ್ಟಿ ಗ್ರಾಮದ ಸರ್ಕಾರಿ ನಕ್ಷೆ ದಾರಿಗಾಗಿ ಕಳೆದ 6 ತಿಂಗಳಿಂದ ಹೋರಾಟ ಮಾಡುತ್ತಿದ್ದು, ತಹಶೀಲ್ದಾರ್ ಅವರಿಗೆ ಹಲವು ಬಾರಿ ಮನವಿ ಮಾಡಿದರೂ ಕೂಡ ತಾಲೂಕು ಆಡಳಿತ ಈ ಬಗ್ಗೆ ತಲೆ ಕೆಡಿಸಿಕೊಳ್ಳದೆ ಕಣ್ಣ ಮುಚ್ಚಾಲೆ ಆಟ ಆಡುತ್ತಿದ್ದು, ಗ್ರಾಮದ ಚನ್ನದಾಸ ಸಮುದಾಯದ ಮುನಿಯಪ್ಪನ ಕುಟುಂಬವು ತನ್ನ ಜಮೀನುಗಳಿಗೆ ಹೋಗಲು ನಕ್ಷೆ ದಾರಿಯನ್ನ ಗ್ರಾಮದ ಒಕ್ಕಲಿಗ ಸಮುದಾಯದವರು ಅಡ್ಡಿಪಡಿಸಿ ತೊಂದರೆ ನೀಡುತ್ತಿದ್ದರು. ಮುನಿಯಪ್ಪ ಕುಟುಂಬವು 3.5 ಕಿಲೋಮೀಟರ್ ದೂರ ಸುತ್ತಾಕಿಕೊಂಡು ತನ್ನ ಜಮೀನುಗಳಿಗೆ ಹೋಗುವ ಪರಿಸ್ಥಿತಿ ಎದುರಾಗಿತ್ತು. ಮುನಿಯಪ್ಪನ ಕುಟುಂಬಕ್ಕೆ ಗ್ರಾಮದ ಬಲಾಢ್ಯರು ನಿರಂತರ ಕಿರುಕುಳ ನೀಡುತ್ತಾ ಬಂದಿದ್ದರು. ಹಲವು ಬಾರಿ ಈ ಕುಟುಂಬದವರ ಮೇಲೆ ದೌರ್ಜನ್ಯ, ಹಲ್ಲೆಗಳೂ ಸಹ ನಡೆದಿತ್ತು. ಈ ವಿಚಾರವನ್ನ ಮಾಸ್ತಿ ಪೊಲೀಸರಿಗೆ 5-6 ಬಾರಿ ದೂರು ನೀಡಿದರೂ ಸಹ ಅವರು ಕೂಡ ಕ್ಯಾರೆ ಎನ್ನದೆ ಇವರನ್ನೇ ದಬಾಯಿಸಿ ಕಳಿಸಿದ್ದಾರೆ. ಆದರೂ ಗ್ರಾಮದ ಬಲಾಢ್ಯರು ಒಂದಿಲ್ಲೊಂದು ಖ್ಯಾತಿ ತೆಗೆದು ಕಿರುಕುಳ ನೀಡುತ್ತಿದ್ದರು. ನಿನ್ನೆ ಪಕ್ಕದ ಜಮೀನಿನ ಮಾಲೀಕರಾದ ಕೂರ್ನ ಹೊಸಹಳ್ಳಿ ಗ್ರಾಮದ ವೀರೇಂದ್ರಗೌಡ ಕಾಲುದಾರಿ ವಿಚಾರವಾಗಿ ಜಗಳ ತೆಗೆದು 2 ಎಕರೆ ತೋಟದಲ್ಲಿ ಬೆಳೆದ ಹೀರೆಕಾಯಿ ಫಸಲನ್ನ ನೆಲಸಮ ಮಾಡಿ ಲಕ್ಷಾಂತರ ರೂಪಾಯಿ ನಷ್ಟ ಮಾಡಿ ವಿಕೃತಿ ಮೆರೆದಿದ್ರು. ಇದರ ಬಗ್ಗೆ ನಿನ್ನೆ ಮಾಸ್ತಿ ಪೊಲೀಸ್ ಠಾಣೆಯಲ್ಲಿ ದೂರು ನೀಡಿದರೂ ಸಹ ಅದಕ್ಕೆ ಸರಿಯಾಗಿ ಸ್ಪಂದನೆ ಸಿಕ್ಕಿಲ್ಲ. ಪೊಲೀಸರಿಗೆ ದೂರು ನೀಡಿದ್ದಾರೆಂದು ಕ್ರೋಧಗೊಂಡ ಜಾತಿಯ ಬಲಾಢ್ಯರು ಗುಂಪು ಕಟ್ಟಿಕೊಂಡು ಹೆಣ್ಣು ಮಕ್ಕಳೆಂದು ನೋಡದೆ ಮುನಿಯಪ್ಪ ಕುಟುಂಬದವರನ್ನ ದೊಣ್ಣೆ ಕಬ್ಬಿಣದ ರಾಡುಗಳಿಂದ ಮನಬಂದಂತೆ ಥಳಿಸಿ ಮಾರಣಾಂತಿಕ ಹಲ್ಲೆ ನಡೆಸಿದ್ದಾರೆ. ಹಲ್ಲೆಗೊಳಗಾದವರು ಮಾಲೂರಿನ ಸರ್ಕಾರಿ ಆಸ್ಪತ್ರೆಯಲ್ಲಿ ಇದೀಗ ಚಿಕಿತ್ಸೆ ಪಡೆಯುತ್ತಿದ್ದಾರೆ. ಗಂಭೀರ ಗಾಯಗೊಂಡವರನ್ನ ಹೆಚ್ಚಿನ ಚಿಕಿತ್ಸೆಗಾಗಿ ಕೋಲಾರ ಎಸ್ಎನ್ಆರ್ಗೆ ಕಳುಹಿಸಿಕೊಡಲಾಗಿದೆ. ಸುವರ್ಣ ಟೈಮ್ಸ್, ಇದು ನೇರ ನುಡಿ ಕನ್ನಡದ ಧ್ವನಿ.
ಊರಣ್ಣ, ಯಾವ ಊರಣ್ಣ? ಗೋವಿಂದಪುರ.
ಅವ್ನು ನೀರಿಂದ್ರ ನಾವು ರೋಡಾಗ ಬರ್ತಾ ಇದ್ರೆ ಕಾರ್ ಎತ್ಕೊಂಬರೋದು, ಗಾಡಿಗೆ ಡಿಕ್ಕಿ ಹೊಡಿಯಕ್ಕೆ ಬರೋದು ನಮ್ಮ ಹುಡುಗರ್ಕ. ಇವಾಗ ಒಂದು 20 ಸರ್ತಿ ಹೇಳಿದ್ದೀರಿ, ಅದು ಹೇಳಿದ್ರು ಸರ್ಕಲ್ ಇನ್ಸ್ಪೆಕ್ಟರ್ಕ, ಹಿಂಗೆಲ್ಲ ಮಾಡ್ತಾ ಇದ್ದಾನೆ ಸರ್, ಯಾರನ್ನ ಹೆಚ್ಚು ಕಮ್ಮಿ ಆದ್ರೆ ಯಾರು ಸರ್ ಜವಾಬ್ದಾರಿ ಅಂದರೆ ನಾನು ಕರೆಸ್ತೀನಿರಪ್ಪ ಅನ್ನೋದು ಕದಿರಾಗಿದೆ. ಒಂದು ದಿವಸ ನಾವು ಎದುರಾಗಕ್ಕೆ ಈಗ ಮಾತಾಡಲಿಲ್ಲ.
ನೀವೇನು ಹೇಳ್ತೀರಿ ಹೇಳೋಣ?
ನಿನ್ನೆ ನಾವು ಸರ್, ನಾವು ಬೆಳಿಗ್ಗೆ 11 ಗಂಟೆಯಲ್ಲಿ ಗಲಾಟೆ ಆಗೋಕ್ಕೆ ಮುಂಚೆ 11 ಗಂಟೆಯಲ್ಲಿ ಹಾಸ್ಪಿಟ್ಲ್ಗೆ ಹೋಗ್ತಾ ಇದ್ವಿ. ನಾನು ನಮ್ಮ ಯಜಮಾನ್ರು ಗಾಡಿಯಲ್ಲಿ ಹೋಗ್ತಾ ಇದ್ರೆ ಕಾರಲ್ಲಿ ಹುಡುಗನಲ್ಲಿ ಆಪೋಸಿಟ್ಟು ಫುಲ್ ಸ್ಪೀಡಾಗಿ ಇಷ್ಟೇ ಸರ್ ಗ್ಯಾಪು, ಒಂಚೂರು ಆಗಿದ್ರೆ ಗುದ್ಕೊಂಡು ಹೋಗ್ಬಿಡ್ತಾ ಇದ್ದ, ಹಂಗೆ ಬಂದಿದ್ದಾನೆ.
ಫೋನ್ ತೆಗಿ ಅಣ್ಣ. ನಿನ್ನ ಹೆಸರು, ಊರು ಇರೋಣ.
ಗೋವಿಂದಪ್ಪ
ಹಾಂ, ಹೇಳಣ್ಣ.
ಸರ್, ಇಲ್ಲ ನಮ್ಮ ತಾತನ ಜಮೀನು ನಮ್ಮ ತಾತನ ಹೆಸರಲ್ಲಿತ್ತು. ಅದನ್ನೆಲ್ಲ ನಾವು ಖಾತೆಗಳು ಮಾಡ್ಕೊಂಡು ಅದು ನಾವೆಲ್ಲ ಇದು ಮಾಡ್ಕೊಂಡು ಬಂದು ಕೋರ್ಟ್ಗಳೆಲ್ಲ ಮುಗ್ದಾಯಿತು. ಇನ್ನೇನೋ ದೇವಸ್ಥಾನ ಹತ್ರ ದೇವ್ರ ಪೂಜೆ ಮಾಡ್ಬೇಕಂದ್ರೆ ನಮ್ಮ ಹುಡುಗರು ಯಾರೋ ಹೋಗಿ ಅನುಕೂಲ ಮಾಡಕ್ಕೆ ಬಂದ್ರೆ ಅದನ್ನು ಅವ್ರು ನಿಂತ್ಕೊಂಡು ಹೊಡಿತಾಯಿದ್ರು. ನಾವು ಹೋದ್ವಿ, ನಮ್ಮನ್ನ ಹೋಗೋದ್ನು ನಮ್ಮನ್ನೆಲ್ಲ ಗೆಳ್ಕೊಂಡು ನಮ್ಮ ಅಣ್ಣ, ನಮ್ಮ ತಮ್ಮನ್ನ, ನಮ್ಮ ಹೆಂಗ್ಸನ್ನ ನಮ್ಮನ್ನೆಲ್ಲ ಹಿಡ್ಕೊಂಡು ಹೊಡೆದಿದ್ದಾರೆ.
ಇದು ಎಲ್ಲಿ ದಾರಿಗಳಿಗೆಲ್ಲ ತೊಂದರೆ ಕೊಡ್ತಾರೆ. ದಾರಿಗಳೆಲ್ಲ ಸಿರಿಂಡ್ಗಳು ಹಾಕಿ ಸುತ್ತಮುತ್ತೆಲ್ಲ ನಮ್ಗೆ ಇಲ್ದಿದ್ದ ಕೆಲಸ ಕೊಡ್ತಾವ್ರೆ. ಬೇಕಾದಷ್ಟು ಎಲ್ಲನೂ ಮನೆ ಹತ್ರ ಬಿಡಲ್ಲ, ಎಲ್ಲಿ ಬಿಡಲ್ಲ, ಈ ಥರ ಎಲ್ಲ ಇಲ್ದಿದ್ದ ತೊಂದರೆಗಳು.
ನಿಮ್ಮ ಹೆಸರಣ್ಣ?
ಗೋವಿಂದಪ್ಪ.
ಯಾವೂರು?
ಹೋಗ್ಬಿಟ್ಟಿ, ಪದೇ ಹೋಗ್ಬಿಟ್ಟು.
3 ತಿಂಗಳು ಒಂದು 10 ಕಂಪ್ಲೇಂಟ್ ಕೊಟ್ಟಿದ್ದೆ ನಾನು ಬಂದಾಗ.
ಯಾವ ಸ್ಟೇಷನ್ ಅದು?
ಮಾಸ್ತಿ ಸ್ಟೇಷನ್.
ಸರಿ, ನಿನ್ನೆಲ್ಲ ಹೊಡೆದವ್ರೆ.
ಅವ್ರು ಹೋದ್ಮ್ಯಾಕ ಕಾರ್ ಅವ್ರ ಹಿಂದೆನೆ ಹೋದ್ರು, ಜೀಪ್ ಹಿಂದೆನೆ ಹೋಗಿ ತಿರ್ಗಿ ಹೋಗಿ police station ಹೋದ್ರು. 3 ದಿನ ಇರು, ನಾನು ತಹಸೀಲ್ದಾರ್ ನಾನು ಬಂದು ದಾರಿ ವ್ಯವಸ್ಥೆ ಮಾಡಿಕೊಡ್ತೀನಿ ಅಂತ ಹೇಳಿದ್ರು. ಆದ್ಮ್ಯಾಕ ಅವರು ಅತ್ತ ಹೋಗ್ತಾರೆ, ಇವ್ರು ಕಾರ್ ಬಂದ್ರು ಒಂದು 7-8 ಆಳು ಹೋದ. ಆದ್ಮ್ಯಾಕ ಹೋಗಿ ಸ್ಟೇಷನ್ಗೆ ಹೋಗಿ ಸಬ್ ಇನ್ಸ್ಪೆಕ್ಟ್ರು, ಬಾಪ ಅವರು ಬರ್ತಾರೆ, ನೀನು ಬಾ police station, ನೀನು ನಿನ್ನ ತಮ್ಮನಂದ್ರು. ಆಯ್ತು ಬರ್ತೀನಿ ಇಲ್ಲಿ ಸರ್ ಅಂತ ಹೋಗಲ್ಲ. ಹೋಗ ಅಷ್ಟರೊಳಗೆ ಈ ಗಲಾಟೆ ಆಗಿದೆ.
ನಾನು ಈ ಅಕ್ಕ ಹೋದ್ರೆ ಬಿಡ್ಸಕ್ ಹೋದ್ರೆ ಅವರು ಜಾಸ್ತಿ ಜನ ಇದ್ದಾರೆ ಸರ್. ಗಂಡಸರು, ಶ್ರೀಧರು, ಕಿರಣ್, ಹರೀಶು, ಪ್ರತಾಪನವರು ಎಲ್ಲ ಸೇರ್ಕೊಂಡು ನಮ್ಮಿಬ್ಬರು ರೋಡಲ್ಲೆಲ್ಲ ಇದರಲ್ಲೆಲ್ಲ ಕುಪ್ಪೆಲ್ಲೆಲ್ಲ ಹಾಕೊಂಡು ಹೊಡೆದಿದ್ದಾರೆ ಸರ್.
ಏನಂತ ಹೊಡೆದವ್ರೆ?
ಏನಂತ ಅದು ಅಕ್ಕ ಮಾತ್ರ ಮಾತಾಡ್ತಾರೆ ಸರ್ ಅವರು. ಸ್ವಲ್ಪನೂ ಮರ್ಯಾದೆ ಅನ್ನೋದಿಲ್ಲ, ಹೆಣ್ಮಗು ಅನ್ನೋದಿಲ್ಲ. ಅಷ್ಟು ಜನ ಗಂಡಸರು ಸೇರ್ಕೊಂಡು ಕಂಪ್ಲೇಂಟ್ ಕೊಡು. ನಿನ್ನೆನೂ ಅಷ್ಟೇ ಕಂಪ್ಲೇಂಟ್ ಕೊಡೋದಕ್ಕೆ ಮಾಲೂರು ಸರ್ಕಲ್ ಜಾಸ್ತಿ ಸಬ್ ಇನ್ಸ್ಪೆಕ್ಟರ್ ಬಂದಿದ್ರು. ಇಷ್ಟು ಜನ ಬಂದು ಹೊಡೆದ್ರು ಅಂದ್ರೆ, ಅಷ್ಟು ಜನ ಬಂದು ಹೊಡೆದ್ರೆ ನೀನು ಬದುಕಿರ್ತೇನೆ, ಮುಚ್ಕೊಂಡು ಕುತ್ಕೊಳ್ಳೆ ಅಂತ ಹೇಳ್ತಾರೆ ಸರ್. ಇದೇನಾ ನ್ಯಾಯ ಮಾಡೋದು?
ಇಲ್ಲಿ ಸ್ಟೇಟ್ಮೆಂಟ್ ಕೊಡುವಾಗ ಆಯಮ್ಮನ ಗೆದ್ದಾಳಂತೆ.
ಮುಚ್ಕೊಂಡು ಕುತ್ಕೊಳ್ಳೆ ಅಂತಾರೆ. ಹೆಣ್ಮಕ್ಳಿಗೆ ಈ ಥರ ಆಗೈತೆ ಅಂತ ಹೇಳ್ತಾರೆ. ಮುಚ್ಕೊಂಡು ಕುತ್ಕೋ ಸಾಕು, ಹೆಣ್ಮಗು ಹೆಣ್ಮಗು ಥರ ಇರೋ ಅಂತ ಹೇಳ್ತಾವಳೆ.
ಯಾರು?
ಮಾಸ್ತಿ ಸಬ್ ಇನ್ಸ್ಪೆಕ್ಟರ್.
ಶಾಂತಮ್ಮನವರಾ?
ಹ್ಞೂ, ಅವ್ರು ಗೊತ್ತಿಲ್ಲ.
ಎಲ್ಲ ಹೊಡೆಯೋಷ್ಟಾಗ ಬಂದು ಬಿಡ್ಸ್ಕೊಂಡು ಹೋಗಿದ್ರೆ ಇಲ್ಲಿ ಸತ್ತೋಗ್ಬೇಕಾಗಿತ್ತು ನಾವು ಅಲ್ಲಕ್ಕ.
ನಾನು ಅಲ್ಲಿಗೆ ರೇಗಿದ್ದೀನಿ ಸರ್, ಏನೋ ಮಾತಾಡ್ತಾ ಇದ್ದೀನಿ ಅಂತ.
ಸತ್ತೋಗಿದ್ರೆ ಚೆನ್ನಾಗಿರ್ತೈತೇನೋ, ಆವಾಗ ನಂಬ್ತಿದ್ರೇನೋ ಹೊಡೆದ್ರು ಇಷ್ಟು ಜನ ಸೇರಿ ಅಂತ.
ನಾನು ರೇಗಿದ ಅಲ್ಲಿಗೆ ಏನೋ ಮಾತಾಡ್ತಾ ಸ್ಟೇಟ್ಮೆಂಟ್ ಕೊಡುವಾಗ, ಏ ನೀನು ಹೇಳ್ದಂಗೆ ಹೇಳ್ಬೇಕಾ, ನಾವು ಹೇಳ್ದಂಗೆ ಬರ್ಕೋ ಅಂದೆ. ಮುಚ್ಕೊಂಡು ಕುಂತ್ಕೊಳಲ್ಲಿ ಏನು ಏನು ಕೇಳೋದೆ ಯಾವಳ ಚಾಟ ಕೇಳಕ್ಕೆ ಹೋದೆ
ಇದರಲ್ಲಿ ರೆಕಾರ್ಡ್ ಮಾಡಿದ್ರಲ್ಲ, ಇದೆಲ್ಲ ತೋರಿಸಿದ್ರ ಅಲ್ಲಿ ಸ್ಟೇಷನಲ್ಲಿ?
ಯಾವುದು ಇಲ್ಲಿ ಮಾಡಿರ್ತೀವಿ,
ಸ್ಟೇಷನ್ ಎಲ್ಲ ಹೋಗಿಲ್ಲ ನಾವು.
ಅಲ್ಲಲ್ಲ, ಸ್ಟೇಷನ್ಗೆ ಹೋಗಿಲ್ಲ.
ನಾವು ಹೋಗಲ್ಲ. ನಾವು
ನಿನ್ನೆ ಸಂಜೆ ಆದಾಗ ಹಾಸ್ಪಿಟಲ್ ಬಂದಿರೋದು.
ನಿನ್ನೆ ಆಗಿರೋ ಘಟನೆಯಿಂದ ನಿಮ್ಗೆ ಇನ್ನೂ ಇದುವರೆಗೆ ಯಾವುದೋ ಒಂದು FIR ಇನ್ನೊಂದು ಮಾಡಿಲ್ಲ.
ನೋಡಿ ಅಕ್ಕ ಕೈಯೆಲ್ಲ.
ಏನು ಗೊತ್ತಿಲ್ಲ, ಏನು ಗೊತ್ತಿಲ್ಲ ಸರ್. ಅದೇ ಊರ.
ಮಾನ್ಯ ಶಾಸಕರು ಅಂತಾರೆ, ಈ ಜನಾಂಗದಿಂದ ನಾವು ಶಾಸಕರಾಗಿದ್ದೀವಿ ಅಂತ. ಎಲ್ಲಿ ಸ್ವಾಮಿ ನಮ್ಮ ಜನಾಂಗಕ್ಕೆ ನೀವು ರಕ್ಷಣೆ ಕೊಡ್ತಾ ಇದ್ದೀರಾ? ನೀವು ತಾಲೂಕು ಆಡಳಿತ ಸಂಪೂರ್ಣ ವಿಫಲರಾಗಿದೆ. ದಲಿತರಿಗಂತೂ ರಕ್ಷಣೆ ಕೊಡ್ತಾ ಇಲ್ಲ. ಅವರ ಎರಡನೇ ಬಾರಿ ಶಾಸಕರಾದ್ಮೇಲೆ ಎಷ್ಟೊಂದು ದೌರ್ಜನ್ಯಗಳಾಗಿದೆ ಗೊತ್ತಾ ಸರ್? ಇದಕ್ಕೆ ಕಡಿವಾಣ ಆಗ್ಬೇಕು ದಯವಿಟ್ಟು. ಯಾವುದೇ ಒಂದು ಸಮುದಾಯ ಆದ್ರೂ ನಾವು ಭಯ ಬಿಡಲ್ಲ.
ಏನೋ ಮಾತಾಡಿ ಇಮಿಡಿಯೇಟ್ ಮಾತಾಡಿ.
ಇಲ್ಲ ಸರ್, ದಯವಿಟ್ಟು serious ಆಗಿ ಆಕ್ಷನ್ ತಗೋಬೇಕು.
DSP ಮಾತಾಡ್ತೀನಿ ತಗೊಂತೀನಿ ತಗೊಂತೀನಿ.
ಇದಂತೂ ಯಾವನೇ ಸಪೋರ್ಟ್ ಬರಲಿ, ಯಾವನೇ ಚೆಲ್ಲಗಳು ಕೆಲಸ ಮಾಡಲಿ.
ಸರ್, DSP ಅಲ್ಲ, ಮಾಸ್ತಿ ಸರ್ಕಲ್ ಇನ್ಸ್ಪೆಕ್ಟರ್ ಭಾರಿ ಇದು ಅದು. ಆ ಸರ್ಕಲ್ ಇನ್ಸ್ಪೆಕ್ಟರ್ನ ಅದು ಬೆಳೆಯೋದು ಅದು ಹೋಗ್ಬಿಟ್ಟು ಸರ್ಕಲ್ ಇನ್ಸ್ಪೆಕ್ಟರ್ನೇ ಎಲ್ಲ ಪೊಲೀಸ್ನವ್ರದ್ದೇ ಇದು ಇಲ್ಲಿ ಎಫೆಕ್ಟ್ ಆಗ್ತಾ ಇರೋದು.
ದಳ್ಳಾಳಿಗಳು ತುಂಬಾ ಕೆಲಸ ಮಾಡ್ತಾ ಇದ್ದಾವೆ ದಳ್ಳಾಳಿಗಳು.
ಸರ್, ನೀವು ನಮ್ಗೆ ಗೊತ್ತಾಗಿರೋ ಥರನೇ.
ಮಾಸ್ತಿ ಲಿಮಿಟ್ಸ್ ಎಲ್ಲ ಜಾಸ್ತಿ ಸ್ಟೇಷನ್ ಹತ್ರ ಅದು ಇದು ಜಾಸ್ತಿ ಪಂಚ ನೋಡಿ, ಈಗ ಡೈರಿಯಲ್ಲೇ ಬರೆದು ಬಿಟ್ಟಿದ್ದೀನಿ.
ಅಲ್ಲ, DYSP ಹತ್ರ ಮಾತಾಡ್ದಾಗ ಹೇಳಿದ್ರು.
ಮಾಸ್ತಿ ಸ್ಟೇಷನ್ ಹತ್ರ ಗಲಾಟೆಗಳು ನಾವು ಅಟೆಂಡ್ ಮಾಡಿಲ್ಲ. ಜಾಸ್ತಿ ಅಂದರೆ ಜಾಸ್ತಿ ಇದ್ದಾರೆ. ಈಗ ನಾವು ಇವಾಗ ಅದು ಗಲಾಟೆಗಳು ಮಾಡೋದಕ್ಕೆ, ಇನ್ನೊಬ್ಬರನ್ನ ಹೊಡೆಯೋದಕ್ಕೆ ಅದು ನಮಗೂ ಬರುತ್ತೆ.